ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹ್ಯಾಂಗದಿರಿ? ಎಲ್ಲರೂ ಹ್ಯಾಂಗದಿರಿ ಅಂತ ಹೇಳ್ಬಿಟ್ಟು ಒಂದು ಮಸ್ತ್ ಕಮೆಂಟ್ ಹಾಕ್ಬೇಕಾ. ಮತ್ತು ಬನ್ನಿ, ಇವತ್ತಿಂದ ಅಡುಗೆ ಮಾಡಕತ್ತೀನಿ. ಸ್ವಲ್ಪ ರಜೆ ಇತ್ತು, ಸೊ ಹಂಗಾಗಿ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ತಿನ್ಬೇಕಂತ ಹೇಳಿ ಅಡುಗೆ ಮಾಡತ್ತೀನಿ. ಚೌಳಿಕಾಯಿ ಪಲ್ಯ ಮಾಡಕತ್ತೀನಿ. ರೊಟ್ಟಿ ಮಾಡ್ಬೇಕು ಬಿಸಿದು. ಚೌಳಿಕಾಯಿ ಪಲ್ಯ ಬಿಸಿ ರೊಟ್ಟಿ ಮಾಡ್ಕೊಂಡು ತಿಂತಾ ಇದ್ರೆ ಎಷ್ಟು ಮಜಾ ಅಲ್ಲ. ಬನ್ನಿ, ಯಾವ ರೀತಿ ಇವತ್ತಿಂದ ನಂದು ಡೇ ಹೋಗ್ತತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ವಿಡಿಯೋಸ್ಗಳನ್ನ ಮಾಡಬೇಕು ಮಾಡಬೇಕು ಅಂತೀನಿ ಫ್ರೆಂಡ್ಸ್, ನನಗೆ ಟೈಮ ಸಿಗ್ವಲ್ದಾಗೈತಿ. ಅಂದ್ರೂ ಎಷ್ಟೇ ಬ್ಯುಸಿ ಇದ್ರೂ ಸ್ವಲ್ಪ ವಿಡಿಯೋಸ್ಗಳನ್ನ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇನ್ಮೇಲಿಂದ ನಾನು ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ. ಬಟ್ ಇಲ್ಲಿವರೆಗೂ ಏನು ವಿಡಿಯೋಸ್ಗಳು ಬರ್ತಾ ಇದ್ದಾವೆ ಅವ್ನು ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ, ಏನೇನು ಮಾಡ್ತೀನಿ ಇವತ್ತು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಅಂತಂದು ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಚೆನ್ನಾಗೇ ಹುರಿಬೇಕು ಫ್ರೆಂಡ್ಸ್, ಕೆಂಪು ಹತ್ತಂಗೆ ಚೆನ್ನಾಗಿ ಹುರಿದ್ರೆ ಮಸ್ತ್ ಆಗ್ತೈತಿ ಪಲ್ಯ. ನಿನ್ನೆ ಸಂತೆ ಮಾಡ್ಕೊಂಬಂದೆ ಅಲ್ವಾ, ಚೌಳಿಕಾಯಿ ತೊಗೊಂಬಂದಿದ್ದೆ ತಿನ್ಬೇಕಂತಾನೆ ರಾತ್ರಿ ಎಲ್ಲ ಸೋಸಿಟ್ಕೊಂಡಿದ್ದೆ. ಸೊ ಈಗ ಅದನ್ನ ಚೌಳಿಕಾಯಿ ಪಲ್ಯ ರೊಟ್ಟಿ ಮಾಡಿಕೊಂಡು ಬಿಸಿ ಬಿಸಿ ರೊಟ್ಟಿ, ಚೌಳಿಕಾಯಿ ಪಲ್ಯ, ಅನ್ನ, ಸಾಂಬಾರು ಎಲ್ಲ ಮಾಡ್ಕೊಂಡು ತಿನ್ನೋದು. ನೋಡಿ ಫ್ರೆಂಡ್ಸ್, ನೋಡಿ ಮುಳ್ಳು ಬದ್ನಿಕಾಯಿ ತಂದಿದ್ದೆ. ಒಂದು ಸುಟ್ಟು ಕಿವುಚಿದ್ರೆ ಚೆನ್ನಾಗಿರುತ್ತೆ, ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಸುಡ್ತೀನಿ. ಈಗ ಇದನ್ನ ಇಲ್ಲೇ ಎಲ್ಲಾದರೂ ಇಟ್ಬಿಡೋಣ. ಸ್ವಲ್ಪ ಇದನ್ನ ಸುಡಬೇಕಾದ್ರೆ ಈ ಥರ ತೂತು ಮಾಡಬೇಕು, ಯಾಕಂದರೆ ಸಿಡಿತಾ ಅದು ಪಟ್ ಅಂತ ಹೇಳಿ ಸಿಡಿದ್ರೆ ಭಾಳ ಕಷ್ಟ. ಸೊ ಹಂಗಾಗಿ ಹಿಂಗೆ ಇಟ್ಬಿಡ್ತೀನಿ, ಸುಟ್ಬಿಡ್ಲಿ. ಇಲ್ಲಿ ಒಗ್ಗರಣೆನೂ ಹಾಕ್ತಾ ಇದ್ದೀನಿ.
ಯಾರಿಗೆಲ್ಲ ಬದ್ನಿಕಾಯಿ ಚಟ್ನಿ ಇಷ್ಟ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ಆಲ್ಮೋಸ್ಟ್ ಎಲ್ರಿಗೂ ಸೇರ್ತತಿ ಬದ್ನಿಕಾಯಿ ಚಟ್ನಿ ಅಂದರೆ. ಖಾರ ಖಾರವಾಗಿರ್ತೈತಲ್ಲ, ಮಸ್ತ್ ಇರ್ತೈತಿ ರೊಟ್ಟೆ ಜೊತೆಗೆ ತಿನ್ನಕ್ಕೆ. ಎಲ್ರಿಗೂ ಸೇರ್ತತಿ ಅನ್ಕೊಂತೀನಿ ನಾನು. ಸ್ವಲ್ಪ ಹಸೆ ಖಾರ ಹಾಕ್ಬಿಡ್ತೀನಿ. ಮೆಣಸಿನ್ಕಾಯಿ ಒಣ ಖಾರ ಹಾಕ್ಬೇಕು ಅನ್ಕೊಂಡೆ, ಬಟ್ ಯಾಕೋ ಗೊತ್ತಿಲ್ಲ, ಹಸೆ ಖಾರ ಹಾಕಿ ಇದ್ದು ತಿನ್ಬೇಕಂತ ಹೇಳಿ ಇಷ್ಟ ಆಗ್ಲಿಕ್ಕತ್ತೈತಿ. ಹಸೆ ಖಾರ ಹಾಕಿದ್ದೆ. ತಿನ್ಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಅರಿಶಿನ, ಸ್ವಲ್ಪ ಸಾಂಬಾರ್ ಪೌಡ್ರ್. ಇದು ನಮ್ಮ ಮಮ್ಮಿನೇ ಕೊಟ್ಟಿದ್ರು ಫ್ರೆಂಡ್ಸ್, ಮನೇಲಿ ಮಾಡೋದೇ ಇದು. ಇದೇ ಯೂಸ್ ಮಾಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಬದ್ನಿಕಾಯಿ ಯಾವ ರೀತಿ ಸುಡ್ತಾ ಇದೆ.
ಹ್ಞೂ.
ಬ್ಯಾಗ್.
ನಿನ್ನ ಬ್ಯಾಗ್ ನಿನ್ಕಿಂತ ದೊಡ್ಡದೈತೆ ನೋಡೋದು.
ಬಂದರೈತೆ, ಸಣ್ಣದೈತಿ.
ದೊಡ್ಡದೈತೆ.
ಸಣ್ಣದೈತೆ.
ನೀ ಸಣ್ಣದದಿ.
ಇಲ್ಲಿ ಸಣ್ಣದ. ಈ ತೋಟದ ನಿಮ್ಮಲ್ಲಿ ಬಂದು.
ಹ್ಞೂ.
ಅಲ್ಲಿ ಮ್ಯಾಗ ಹಾಕಿತ್ತಲ್ಲ ಪಾಟ್ ಒಳಗ, ಅದು ಇಲ್ಲಿ ನೋಡಿ, ಇದ್ರ ಅಲ್ಲಿ ನೀರು ಬೀಳ್ತಾವಲ್ಲ, ಅಲ್ಲಿದ್ದ ಬಂದು ಇದಾಗಿದೆ.
ಹ್ಞೂ.
ಆನೈತೆ ನೋಡಿಲ್ಲ.
ಹ್ಞೂ.
ಅಲ್ಲೇ ಸ್ವಲ್ಪ ಕಿತ್ತಾಕಿಲ್ಲ ಮಮ್ಮಿ.
ಏ, ಎಲ್ಲೊಂಟೆ?
ಮಮ್ಮಿ.
ಹಾ?
ಮನೆಗೆ.
ನಿಮ್ಮ ಮಮ್ಮಿ ಇದು ಕೊಂಟಾರ, ಹೋಗ್ಬೇಡ.
ನೋಡಿಲ್ಲ. ಓಯ್.
ಮನೆಗೆ.
ಹೊರಗುಂಟಾರ ಬಾ.
ಓಯ್ ನಿಕ್ಕು. ಹೊಂಟೇನ? ಓಯ್ ನಿಹಾರಿಕಾ.
ಬಾ ಇಲ್ಲೇ. ಹೋದ್ ನೋಡಕ್ಕೆ. ಬಂದ್ ಮಾಡ್ಲೆ? ಯಾಕೆ? ಬಾ ಇಲ್ಲೇ. ಓಯ್, ಬಾಯ್ ಲಘು. ಏನು ಮಾಡತ್ತ ನೋಡಕ್ಕೆ?
ನಾನು ಮಟನ್ ಜ್ಯೂಸ್ ಕುಡಿಯೋ ಬರ್ತೈತೆ.
ಹ್ಞೂ, ಕುಡಿ ಹೋಗಿ, ಚಲ್ ಬೇಡ.
ಹಂಗಲ್ಲ.
ಹ್ಞೂ, ನೋಡು ಏನು ಮಾಡತ್ತಾಳಕ್ಕೆ. ಹೋಗಲ್ ಪಟ್ನ ಹೋಗು ಹೋಗ.
ಹುಷಾರಾಗುತ್ತ.
ಹಾಂ.
ಅಯ್ಯೋ, ಇದೇನು ಕಿತ್ತೆ ಬಿಟ್ಟತ್ತಲ್ಲ. ನಾಳೆ ಹಚ್ತೀರಾ ಇದನ್ನ? ಹಾಂ.
ಕಿತ್ತಿದ್ದೇ ಇರ್ಬೇಕು ತಗೋದು.
ಇಲ್ಲ, ಅದು ಅಲ್ಲಿ ಬಿಟ್ಟಿದ್ದೆ ಅದು. ನೋಡಿ, ಚಾ ಕುಡಿಯೋಕೆ ಮ್ಯಾಲ ಹೋಗೋಣ. ಅಂಕಲ್ ಹಾಲು ತಗೊಂಬರ್ತಾರ, ಚಾ ಕುಡಿಯೋಕೆ ಮ್ಯಾಲ ಹೋಗೋಣ. ಹಾಯ್ ಹಲೋ ಫ್ರೆಂಡ್ಸ್, ನೋಡ್ರಿ, ಆಗಲೇ ಅಡುಗೆ ಮಾಡ್ತೀನಂತ ಅಂದಿದ್ದು ವಿಡಿಯೋ ಅರ್ಧಕ್ಕೆ ಆಗೇ ಬಿಡ್ತು, ಮಾಡಲೇ ಇಲ್ಲ. ಈಗ ಅಲ್ಲೊಂದು ಸ್ವಲ್ಪ ಎಲ್ಲ ಗಿಡನೆಲ್ಲ ಕಿತ್ತಾಕಿ ಬಂದೆ. ಕಿತ್ತಾಕಿ ಈಗ ಚಹಾ ಕುಡಿಬೇಕು. ಮಕ್ಕೊಂಡಿದ್ದೆ ಸ್ವಲ್ಪ ಹೊತ್ತು, ಎದ್ದೆ. ಈಕೆ ನೋಡಿ ಎಲ್ಲಿ ಹೊಕ್ಕೊಂಡಿದ್ದಾಳೆ. ಕಳ್ಳಿ. ಯಾರು ಕಳ್ಳಿ?
ನೀನು.
ಆ, ನೀನೇ ಕಳ್ಳಿ ಅಲ್ಲಿ ಬಚ್ಚಿಕೊಳ್ಳಕತ್ತೀಯಲ್ಲ. ಇಲ್ಲಿ ಬಾ.
ಇನ್ನಕ್ಕೆ.
ಮೇಲೆ ಹೋಗೋಣ, ಟೆರೆಸ್ ಮೇಲೆ ಹೋಗೋಣ. ಟೀ ಮಾಡಿಕೊಂಡು ಫ್ರೆಂಡ್ಸ್ ಕರಿ, ಟೆರೆಸ್ ಮೇಲೆ ಹೋಗೋಣ ಬರ್ರಿ ಅನ್.
ಮೇಲಗಡೆ ಬಾರಿ.
ಫ್ರೆಂಡ್ಸ್.
ಎಲ್ಲಾರು ಏನಾರ ಬಾರಿ.
ದೇವ, ನೋಡಿ ಫ್ರೆಂಡ್ಸ್, ಎಷ್ಟು ಮಾತಾಡೋದು ಕಲ್ತಾಳ ಗುಬ್ಬಿ. ಒಂದು ಪಪ್ಪಿ ಕೊಡು ಬಂಗಾರ, ಒಂದು ಪಪ್ಪು ಕೊಡು ಸುಸಕ್ಕುಗ. ಕೊಡಮ್ಮ, ಒಂದು ಕೊಡ. ಸುಸಕ್ಕು ಪಪ್ಪಿ ಕೊಡಂಗಿಲ್ಲ, ಕೊಡು ಒಂದೇ. ಅಯ್ಯೋ, ನಿನ್ ಚಾಳಿಟ್ಟು. ಹ್ಞೂ, ಕೊಡು ಒಂದು ಕೊಡು. ಮೂಗು ನೋವಾತು ಬಂಗಾರಿದು. ಬಂಗಾರಿದು ಮೂಗು ನೋವಾತು, ಬಡಿತಾ ನಿಂದೆಲ್ಲ ನನಗತ್ತಿತ್ತು ವಲಸಿ. ಮ್ಯಾಲೋಗನ ನೋಡಿ ಎಷ್ಟು ಚಂದ ಫ್ರೆಂಡ್ಸ್ ನೋಡಿ, ಎಷ್ಟು ಚಂದ ರೆಡಿ ಆಗಳ ಅಲ್ಲ.
ಅಮ್ಮ.
ಹ್ಞೂ.
ಮಮ್ಮಿ, ನಾನು ಬಂದಿದ್ದೇನೆ.
ಬೇಡ ಬಾ ಬಾ, ಬೇಡ ಬಾ, ಮ್ಯಾಲೆ ಟೆರೆಸ್ ಮೇಲೆ ಹೋಗೋಣ ಬಾ.
ನಾನು ನೀನು ಒಬ್ಬಾಕೆ. ನಾನು
ಏ ಬೇಡ, ಇಲ್ಲ ಚಾಕ್ಲೇಟ್ ಕೊಡ್ತೀನಿ ಬಾ ಬಾ ಬಾ. ಬೇಡ ಬಾ, ಬಿಸ್ಕಿಟ್ ಕೊಡ್ತೀನಿ ಬಾ. ಬೇಕಾ ಬೇಡ? ಬಿಸ್ಕಿಟ್ ಬೇಡ, ನೀನು ಕೊಡಲ್ಲ ಹೋಗು. ಬಾ ಬಾ ಬಾ, ಓಡ್ ಬಾ ಓಡ್ ಬಾ. ಇಲ್ಲಿ ನೋಡ್ ಬಾ, ಇಲ್ಲಿ ಎಂಥ ಬಿಸ್ಕಿಟ್ ಅದಾವ, ಕ್ರೀಮ್ ಬಿಸ್ಕಿಟು. ಬಾ ಓಡಿ ಬಾ, ಬೇಗ ಬೇಗ ಬಾ ಬಾ ಬಾರ, ಪಟ್ನ ಬಾ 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 ಬಾ. ಬಂದ್ಲ, ಎಷ್ಟು ಚೆನ್ನಾಗಿ ಅದಾಳಕ್ಕಿ. ಬಾ ಬಾ ಬಾ, ಏ ಬಾ. ವೈಭವ್ ಶಾಣೆ ಇಲ್ಲ ಬಾ. ಬಂದು ಬಂದು ಬಾ, ಶಾಣೆ ಇಲ್ಲ ಬಾ. ಓಡಿ ಬಾ ಓಡಿ ಬಾ. ಹೆಂಗೆ ಓಡಿ ಬರ್ತಿ ತೋರ್ಸು ಬಾ. ಶಾಣೆ ಇಲ್ಲ ಅವರೆಲ್ಲ, ಶಾಣೆ ಇಲ್ಲ, ಶಾಣೆ ಇಲ್ಲ ಬಾ. ಅಯ್ಯೋ ಗುಡ್ ಗರ್ಲ್. ಏನು ಬೇಕು ನಿನಗೆ? ಅವರೆಲ್ಲ ಯಾರು ಶಾಣೆ ಇಲ್ಲ ಬಂಗಾರ, ನೀನು ಭಾಳ ಶಾಣೆ ಇದೀನಿ. ನಾವು ಮ್ಯಾಲೆ ಹೋಗೋಣ ಬಾ, ಮಕ ತೊಗೊಂಡೊಂದು ನಾನು ಪೌಡ್ರ್ ಹಚ್ಕೊತೀನಿ, ನಿನಗೆ ಕೊಡಲ್ಲ ಹೋಗು. ಬಾ ನಿಕ್ಕುಮ, ಹೊಡಿತೀನಿ ಹೋದ್ರೆ. ನೋಡಿ ಫ್ರೆಂಡ್ಸ್, ಟೀ ಕುದೀತಾ ಇದೆ, ಉಕ್ಕುತ್ತೇನ. ಇರು ಬಂಗಾರ, ಸ್ಪೂನ್ ತಗೊಂಡು.
ನಮ್ಮ
ನೋಡಿ ಫ್ರೆಂಡ್ಸ್, ಟೀಗೆ ಇಟ್ಟಿದ್ದೀನಿ. ಟೀ ಕುಡಿಬೇಕು ಅನ್ನೋದಕ್ಕೆ ನೋಡಿ ಕತ್ಲ ಹಾಗೆ ಹೋಯ್ತು. ಮೇಲೆ ಹೋಗ್ಬೇಕು ಅಂದ್ಕೊಂಡೆ, ಇರಲಿ. ಮಸ್ತ್ ಸ್ಪೆಷಲ್ ಕೇಟಿ. ಇಷ್ಟು ಚಪಾತಿ ನಂದು ನೋಡಿ ಎಷ್ಟಿದಾವೆ, ತೊಳ್ಕೊಬೇಕು.
ನಿಂಗಡ.
ಟೇಕ್. ನೀನು ಕುಡಿಯಂಗಿಲ್ಲಮ್ಮ. ಹಾಂ, ಕೊಡ್ತೀನಿ. ಬಿಸ್ಕೆಟ್ ತಿಂತೀರಾ? ಹಾಂ, ಬೇಡ.
ನಂಗೆ ಬೇಕು, ನಂಗೆ ಬೇಕು.
ಚಾ ಬೇಡ ಬಂಗಾರ, ಬಿಸ್ಕೆಟ್ ಕೊಡ್ತೀನಿ ಬಾ. ಚಲಿಯ ನೀನು ಎಗರಿಸ್ತಾಳೆ ಫ್ರೆಂಡ್ಸ್, ಬೇರೆ ಚಲ್ ತರಗತಿ ಮಾಡ್ತಾಳೆ. ಬಿಸ್ಕೆಟ್ ತಿಂತೀಯಾ?
ಹಾಂ.
ಬಾ.
ಅಂಕಲಿಗ.
ನಿಮ್ಮ ಅಂಕಲಿಗೆ ಕೊಡಲ್ಲ. ಹತ್ತು ಇಲ್ಲತ್ತು ಮೇಲತ್ತು.
ಅನ್ನಪೂರ್ಣಮ್ಮವರು ಸ್ವಲ್ಪ ಸ್ಟ್ರಿಕ್ಟು, ಹಾಗೆಲ್ಲ ಯಾವ ವಿಷಯನೂ ಬಿಟ್ಕೊಡಲ್ಲ. ಅವರಿಗೆ ದುಡ್ಡಿನ ಬಗ್ಗೆ ಯಾವ ಆಸೆನೂ ಇಲ್ಲ.
ನೋಡಿ ಫ್ರೆಂಡ್ಸ್, ಈಗ ಒಂದೆರಡು ಬಿಸ್ಕೆಟ್ ತಿನ್ನೋಣ. ಟೀ ಬಿಸ್ಕೆಟ್ ಎಂದೂ ತಿನ್ನೋದಿಲ್ಲ, ಇವತ್ತು ತಿನ್ಲಿಕ್ಕತ್ತೀನಿ ಸಂಜೆ ಮುಂದೆ. ಹಾಕಿ ನೋಡಿ. ಸೇ ಹಾಯ್, ಹಾಯ್ ಮಾಡು.
ಅಮ್ಮ, ನೀವು ಏನ್ ಮಾತಾಡ್ತಿದ್ರಿ?
ಹೌದಾ?
ಯಾರಮ್ಮ ಅದು?
ಎಷ್ಟು ಬೇಗ ಕತ್ಲಾಯಿತು. ಅವರು ತುಳಸಿ ಲಗ್ನ ಮಾಡ್ತಾ ಇದ್ದಾರೆ. ಅಂಕಲ್ ಆಂಟಿ
ನೀವು ಜನಾರ್ದನ್ ಅವ್ರ ಹತ್ರ ಹೇಳ್ತೀನಿ.
ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಯಾಕಮ್ಮ ಈಗ ಹಿಂದೆ ಪೂರ್ಣಿ ತನ್ನ ಮಗಳು ಅಂತ ಹೇಳಿ ಅವ್ರ ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಮಾಡಿದ್ರು.
ಇನ್ನೂ ರೇಷನ್ ತಂದು ನಿನ್ನೆ ತಂದಿಟ್ಟಿದ್ದಾರೆ ನಮ್ಮ ಮನೆಯವರು. ಒಂದ್ಸೇ ಇಲ್ಲ ನೋಡಿ, ಎಲ್ಲ ಹಂಗೆ ಹಾಕಿದ್ದೀನಿ.
ನಿಮ್ಮ ತಾಯಿಯವ್ರ ಹೆಸರು ಗೊತ್ತಿಲ್ಲ.
ಏನಾದರೂ ಮಾಡೋಕೆ ಬೇಸರ ಆತಂದ್ರೆ ಏನು ಮಾಡೋದಿಲ್ಲ ಫ್ರೆಂಡ್ಸ್ ನಾನು, ಹಂಗಾಗ್ಬಿಡ್ತತಿ, ಏನು ಮಾಡೋಕ್ಕಾಗಂಗಿಲ್ಲ.
ಹೇಳಿ ಅಮ್ಮ, ಏನ್ ನಡೀತಾ ಇದೆ ಇಲ್ಲಿ? ಜನಾರ್ದನ್ ಮತ್ತೆ ವನಜ ಅವ್ರಿಗೂ ಪೂರ್ಣಿಗೂ ಏನಾದ್ರು ಸಂಬಂಧ ಇದೆಯಾ? ಮಾತಾಡಿ ಅಮ್ಮ.
ಏನು ತಿಂತದೀಯಾ? ಬೀಳ್ಸಿರಾ? ಬಿಡು ಬಿಡು ಬಿಡು, ಎತ್ಕೊಡ್ತೀನಿ. ದೇವ್ರೆ ದೇವ.
ಜನಾರ್ದನ್ ಮತ್ತೆ ವನಜ ಅವರು
ಹಿಡ್ಕೊ. ಕುಂದ್ರ ಕಂದ ಒಂದ್ ಕಡೆ.
ಪೂರ್ಣಿ ಅವರ ಮೊದಲನೇ ಮಗಳು. ಈ ವಿಷಯ ಸತ್ಯ.
ಪೂರ್ಣಿ ಅಂದ್ರೆ ಯಾರು?
ಅವನ ಹೆಂಡತಿ.
ಯಾರ ಮಗಳಕ್ಕಿ?
ಜನಾರ್ದನ್.
ಚೋಲಾಲಿ ಲಾಲಿ ಲಾಲಿ. ಹಾಯ್. ನಡಿ. ನಡಿ, ನೋಡಲ್ಲ ಎಷ್ಟು ಕತ್ಲೈತಿ. ಹತ್ತು ಲೈಟ್ ಹಾಕ್ತಂತ ಮೇಲೇನು ಹೋಗೋಣ, ಮೇಲೆ ಕತ್ಲಾಯ್ತು, ಅದಕ್ಕೆ ಸುಮ್ಬಿಟ್ಟೆ ನಾನು. ನಡಿ.
ಮ್ಯಾಲ.
ಮೆಲ್ಲಕ್ಕೆ.
ಯಾಕೆ ನೀನ?
ಹ್ಞೂ, ಪಟ್ನ ಬಾ, ಕೊಡು, ಕೈ ಕೊಡು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಮೇಲೆ ವಾತಾವರಣ. ನಾ ಆಗಲೇ ಬರ್ಬೇಕಂದ ಫ್ರೆಂಡ್ಸ್, ಬಟ್ ಏನು ಮಾಡೋದು, ಕತ್ಲ. ಈಗಂತರೂ ಬೇಗನೆ 5:30ಗೆನೆ ಕತ್ಲಾಗ್ಬಿಡ್ತತಿ, ಗೊತ್ತೇನಾಗಲ್ಲ. ಸೊ ಹಂಗಾಗಿ ನಾನು ಬರಲಿಲ್ಲ. ಈಕಿ ನಮ್ಮ ಬಿಡ್ತಾಳ, ಈಕಿ ನಮ್ಮ ಸುಬ್ಬಕ್ಕ. ಮೇಲಗನ್ ಬಾ, ಮೇಲಗನ್ ಬಾ. ವಾವ್ ನಿಕ್ಕುಮ, ಎಷ್ಟು ಚೆನ್ನಾಗೈತಲ್ಲ ಬಂಗಾರ.
ಚೆನ್ನಾಗಿತ್ತಲ್ಲ.
ವಾವ್, ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಕಾಣ್ಲಿಕ್ಕತ್ತೈತಿ ಮ್ಯಾಲೆ. ವಾವ್, ಎಷ್ಟು ಚೆನ್ನಾಗೈತ್ಲಾ. ವಾವ್. ಇನ್ನು ಮಮ್ಮ ಬಂದಿಲ್ಲ, ಅವರು ತುಳಸಿ ಪೂಜೆ ಮಾಡ್ತಾ ಇದ್ದಾರೆ. ಹಾಂ, ನೋಡಿ ಫ್ರೆಂಡ್ಸ್, ಎಷ್ಟು ಕತ್ಲೈತಿ. ಈಕೆ ಮೇಲೋಗನ್ ಬಾ, ಮೇಲೋಗನ್ ಬಾ ಅಂದ್ಲ, ಕರ್ಕೊಂಬಂದೆ ನಾನು. ಕತ್ಲಾಗ್ಬಿಡ್ತೈತಿ ಈಗ ಜಸ್ಟ್ ಇನ್ನೂ 6:10 ಆಗೈತೇನೋ ಅಷ್ಟೇ. ಎಷ್ಟು ಕತ್ಲಾಗತ್ತೆ ನೋಡಿ. ವಾವ್, ಗಾಳಿ ಮಸ್ತ್ ಐತಿ. ಚಂದಪ್ಪ
ಚಿನ್ನಪ್ಪ.
ಚನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ್ಕೆ ಚಂದೇನಾ ತಂಗಿ ನೀರಿಗೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಚುಕ್ಕಿ ಅಲ್ಲ, ಮಸ್ತ್ ಕಾಣಿಸಕತ್ತೈತಿ. ನೀಲಾಂಬರದ ಈ ಕಾಣದ ನೀನಿಂದರವು ಕಂಡೆ ತನನಂ ತನನಂ. ಎಂತ ಚಂದಾಗೈತೆ, ತುಳ್ಯಾಕ ಮನಸ್ಸು ಬರಲ್ಲ.
ಅದು ಬರ್ತತಂತ ನೋಡ್ದೆ, ಬರಲಿಲ್ಲ ಅದು ವಿಡಿಯೋದಕ್ಕೆ. ಗುಂಡಮ್ಮ.
ನನಗಾಗಿ ಕಳಗಿ ಕರೆದ್ರಲ್ಲ, ಮತ್ತೆ ರೆಡಿ ಆಗೋ ಟೆನ್ಷನ್ ಇತ್ತು ನನಗೆ.
ನೋಡಿ ಫ್ರೆಂಡ್ಸ್, ರಂಗೋಲಿ ಹೆಂಗೆ ಹಾಕ್ಯಾಳ ಸನ್ನಿ ಸನ್ನಿ ಮೂನಿ.
ಪ್ರೈಸ್ ಕೊಡಂತ.
ಪ್ರೈಸ್ ಅಂತ ನೋಡಿ ಫ್ರೆಂಡ್ಸ್, ಪ್ರೈಸ್ ಕೊಡಿ ಫ್ರೆಂಡ್ಸ್.
ಎಲ್ಲ
ತುಳಸಿ ಪೂಜೆ ಅಲ್ಲಕ್ಕ?
ಹ್ಮ್. ಎಲ್ಲ ದೀಪ ನಮ್ಮ ತಂಗಿ ವಿಡಿಯೋ ಮಾಡತ್ತ.
ತಾನ. ಹಾಂ.
ದೀಪ ಹೋದ್ಮ್ಯಾಗ.
ಗಾಳಿ ಗಾಳಿ ನಿಂದ್ರಲ್ ತಗೋ. ನೋಡಿ ಫ್ರೆಂಡ್ಸ್, ತುಳಸಿ ಪೂಜೆ. ಯಾರೆಲ್ಲ ತುಳಸಿ ಪೂಜೆ ಮಾಡಿದ್ರ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ಯಾರ ಮನೆಗೆಲ್ಲ ತುಳಸಿ ಪೂಜೆ ಮಾಡ್ತೀರಾ? ಯಾರ ಮನೇಲಿ ಮಾಡೋ ಪದ್ಧತಿ ಇದೆ, ಮಾಡೋ ಪದ್ಧತಿ ಇಲ್ಲ?
ಅವ್ರ ಮನೆಯಿಂದ ಮಾಡ್ಕೊಳ್ಕತ್ತೀನಿ.
ಹಾಂ, ಅಲ್ಲಿ ಚೆನ್ನಾಗೈತಲ್ಲ ಮಾಡ್ಯಾರ, ಹೌದು.
ಅವ್ರು ಚಂದ ಮಾಡ್ಯಾರ.
ಹಾಂ, ನೋಡಿ ಇಷ್ಟಿದೆ.
ಹಾ, ಮುಗಿಸಿದ ನೋಡ್ರಿ. ಎಲ್ಲಿ ಹೊಂಟ್ರಿ? ಹೌದು, ಹೋಗ್ರು.
ನೋಡಿ ಫ್ರೆಂಡ್ಸ್, ನಮ್ಮ ಗುಂಡಿ ಈಕಿ. ಜೀತು ಆಗ್ಲೆಲ್ಲ ಕೇಳ್ತಾನ, ಅಪ್ಪಿ ಅಕ್ಕ, ಸನ್ನಿ ಅಕ್ಕ ಹೇಗಿದ್ದಾಳೆ, ನೋಡೇ ಇಲ್ಲ ಆಕಿನ್ನ ಅಂತ.
ಯಾ ಎಷ್ಟು ತನ್ನ ನಾನು ಈಗ ಲೈವ್ ಬರತ್ತಿಲ್ಲ, ಅವನು ಬರತ್ತಿಲ್ಲ. ಅವ ಅಂತ ನಾ ಬಂದಾಗ ಬಂದಿಲ್ಲ.
ಹಾಯ್ ಮಾಡು, ಹಾಯ್ ಜೀತು ಅಂದ್ ಖುಷಿ ಪಡ್ತಾನ.
ಹಾಯ್ ಜಿತು.
<laughs> ನೋಡಿ ಫ್ರೆಂಡ್ಸ್, ಇವತ್ತೇ ಭಾಳ ಫ್ರೀಯಾಗಿ ಮಾತಾಡಕತ್ತಾಳ ವಿಡಿಯೋದಾಗ. ತುಳಸಿ ಪೂಜೆ ಮಾಡಿಬಿಟ್ಟಾಳ.
ಎಲ್ಲ
ಹ್ಮ್ ಹ್ಮ್.
ತುಳಸಮ್ಮ ತುಳಸಮ್ಮ.
ಇಲ್ಲ ರೀ, ಆಯ್ತು. ಪಾಪ ನೀವು ಮತ್ತೆ, ಪಾಪ ನೀವು ಮತ್ತೆ ಹುಡ್ಕೊಂಡ್ ಬರ್ಬೇಕಾಯ್ತು.
ನನ್ನ ಮನೆಗೆ ಹೋಗಿಲ್ಲ ವೈಭವ.
ಚಂದ
ವೈಭವ್ ಚೆನ್ನಾಗ್ ಮಾಡ್ತಿದ್ರಿ, ಈ ಸಲ ಅವ್ರು ಮಿಸ್ ಆಗ್ಯಾರ.
ಯಾರು?
ವೈಭವ್
ಧನ್ವಿಕ್.
ಹಾ, ಧನ್ವಿಕ್ ವೈಭವೇ ಬರ್ತದೆ.
ಹ್ಮ್, ಹೌದು.
ಧನ್ವಿಕ್ ಮನೆಗೆ ಇರ್ತಿ, ಧನ್ವಿಕ್ ಚೆನ್ನಾಗಿರ್ತಿ.
ಈಗಿನ ವೈಭವನ ಅಂತಿದ್ರು.